Hi all, welcome back to my channel. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತು ಗುರುವಾರ ಬೆಳಗ್ಗೆಯಿಂದನೇ ವ್ಲಾಗನ್ನು ಸ್ಟಾರ್ಟ್ ಮಾಡಿದ್ದೀನಿ. ಇನ್ನು ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ದೇವ್ರ ಮನೆ ಕ್ಲೀನ್ ಮಾಡಿಕೊಂಡು, ಸ್ನಾನ ಎಲ್ಲ ಮುಗಿಸಿ ದೇವ್ರ ಪೂಜೆಗೆ ರೆಡಿ ಮಾಡ್ತಾ ಇದ್ದೀನಿ. ಹಾಗೆ ದೇವ್ರ ಗಿಂಡಿ ಎಲ್ಲ ಕ್ಲೀನ್ ಮಾಡಿ ವಾಶ್ ಮಾಡಿ ಹೊಸ ನೀರನ್ನು ತುಂಬಿ ಹೂವನ್ನು ಹಾಕಿ ಇಡ್ತಾ ಇದ್ದೀನಿ. ನಾನು ಕೂಡ ದೇವ್ರ ಪೂಜೆಯನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ಮಗಳು ಎದ್ದಿದ್ದಾಳೆ ಬೇಗನೆ, ಅವಳಿಗೂ ಕೂಡ ಸ್ನಾನ ಮಾಡಿಸಿ ಟಿ ವಿ ನೋಡ್ತಾ ಕೂತಿದ್ದಾಳೆ. ಡೈಲಿ ನನ್ನ ಮಗನೇ ದೇವ್ರ ಪೂಜೆ ಮಾಡಿ ಸ್ಕೂಲ್ಗೆ ಹೋಗ್ತಾನೆ. ಅವನು ದೇವ್ರ ಪೂಜೆ ಮಾಡೋ ಅಷ್ಟೊತ್ತಿಗೆ ನಾನು ಬಾಕ್ಸಿಗೆ ಹಾಕಿ ಅವನಿಗೆ ಸ್ವಲ್ಪ ತಿಂಡಿಗೆ ಕೊಡೋದಕ್ಕೆಲ್ಲ ರೆಡಿ ಮಾಡಿರ್ತೀನಿ. ಗುರುವಾರ ಮತ್ತು ಶನಿವಾರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ದೇವ್ರ ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡಬೇಕಲ್ವ, ಲೇಟ್ ಆಗಿಬಿಡುತ್ತೆ ಅಂತೇಳಿ ಅವತ್ತೆರಡು ದಿನ ಮಾತ್ರ ಬೆಳಿಗ್ಗೆ ನಾನೇ ಮಾಡ್ತೀನಿ. ಸಂಜೆ ಟೈಮಲ್ಲಿ ಯಾರಾದರೂ ಮಾಡ್ತೀವಿ. ನಮ್ಮ ಮನೇಲಿ ಮೂರು ಜನರಲ್ಲಿ ಯಾರಲ್ಲೂ ಯಾರಾದರೂ ಒಬ್ಬರು ಮಾಡ್ತೀನಿ. ಇನ್ನು ನನ್ನ ಮಗ ಸೆಕೆಂಡ್ ಸ್ಟ್ಯಾಂಡರ್ಡ್ ಹೋಗೋದಕ್ಕೆ ಸ್ಟಾರ್ಟ್ ಮಾಡಿದಾಗಿಂದ ಬೆಳಿಗ್ಗೆ ದೇವ್ರ ಪೂಜೆ ಮಾಡಿ ಹೋಗೋದಕ್ಕೆ ರೂಢಿ ಮಾಡಿಸಿದ್ದೀನಿ, ಮಾಡ್ತಾನೆ. ಅಂದರೆ ಕೆಲವೊಂದನ್ನು ಬೇರೆ ಬೇರೆ ವಿಚಾರಗಳನ್ನು ರೂಢಿ ಮಾಡಿಸ್ಬೇಕು ಅವನಿಗೆ. ಸ್ವಲ್ಪ ಬದಲಾವಣೆಗಳನ್ನು ಕೂಡ ಮಾಡಿಸ್ಬೇಕಾಗುತ್ತೆ. ಚೇಂಜಸ್ಸು ಅನ್ನೋದು ಒಂದೇ ಸರಿ ಸಡನ್ನಾಗಿ ಚೇಂಜ್ ಆದರೆ ಅದನ್ನು mentain ಮಾಡ್ಕೊಂಡು ಹೋಗೋದಕ್ಕೆ ಕಷ್ಟ ಆಗುತ್ತೆ. ಹಾಗೆ ನಿಧಾನವಾಗಿ ರೂಢಿ ಮಾಡಿಸ್ಬೇಕಾಗುತ್ತೆ. ಶ್ರೇಯು ಸ್ವಲ್ಪ ಮುದ್ದಿನಿಂದ ಬೆಳೆದ ಮಗ ಅವನು. ಸ್ವಲ್ಪ ಅನ್ನೋದಕ್ಕಿಂತ ಸ್ವಲ್ಪ ಜಾಸ್ತಿನೇ ಮುದ್ದಿನಿಂದ ಬೆಳೆದ ಮಗ. ನಮ್ಮನೇಲೂ ಚೆನ್ನಾಗಿ ಅವನು ಹುಟ್ಟಿದ ತಕ್ಷಣ ಸಿಕ್ಕಾಪಟ್ಟೆ ಮುದ್ದು ಮಾಡಿ ಬೆಳೆಸಿದವನು. ಹಾಗೆ ನಮ್ಮ ಮನೆಯಲ್ಲಿ ಕೂಡ, ನಮ್ಮ ಮನೆಯಲ್ಲಿ ಅಂದರೆ ನಮ್ಮ ಅಮ್ಮನ ಮನೆಯಲ್ಲಿ ನಾನು ಮತ್ತು ತಂಗಿ ಇಬ್ಬರೇ ಹೆಣ್ಮಕ್ಳು, ಗಂಡು ಮಕ್ಕಳಿಲ್ಲ. ಹಾಗಾಗಿ ಎಲ್ಲಿ ಹೋದ್ರೂ ನಮ್ಮ ಅಮ್ಮಗೆಲ್ಲ ಸಹಜವಾಗಿ ಅದು ಕೇಳುವಂಥ ಮಾತೆ, ಇಬ್ಬರು ಹೆಣ್ಮಕ್ಳಾ ಗಂಡು ಮಕ್ಕಳಿಲ್ವಾ ನಿಮ್ಮ ಮನೇಲಿ, ಇದೇ ಥರ ಕೇಳ್ತಾಯಿದ್ರು. ಅದಕ್ಕೆ ನನ್ನ ಮಗ ಹುಟ್ಟಿದ ತಕ್ಷಣ ಗಂಡು ಮಗ ಹುಟ್ಟಿದ್ನಲ್ಲ, ನನಗೆ ಹೆಣ್ಮಕ್ಳಾದ್ರೂ ನನ್ನ ಮಗಳಿಗೆ ಗಂಡು ಮಗ ಹುಟ್ಟಿದ್ನಲ್ಲ ಅನ್ನೋದು ಖುಷಿ. ಆ ಖುಷಿನ ಅವನು ಹೇಳಿ ಏನು ಹೇಳಿದರು ತಂದು ಕೊಡೋದು, ಅವ್ನು ಏನು ಬೇಕು ಅಂದರೂ ಕೊಡಿಸೋದು. ಅದು ಈ ಥರ ಮುದ್ದಾಗಿ ಬೆಳೆದ್ಬಿಡ್ತು. ಸಹಜವಾಗಿ ಮಕ್ಕಳಿಗೆ ಮುದ್ದು ಜಾಸ್ತಿ ಆದಂಗೆ ಹಠನೂ ಕೂಡ ಜಾಸ್ತಿ ಆಗುತ್ತೆ. ಅದಕ್ಕೆ ಅವನಿಗೆ ಹಠ ಜಾಸ್ತಿ, ಜಾಸ್ತಿ ಅಂದರೆ ಜಾಸ್ತಿನೇ. ಏನಾದರೂ ಹೇಳಿದ್ರೆ ಇವಾಗ ಅಂದರೆ ಅವನಿಗೆ ತಿಳುವಳಿಕೆ ಬರ್ತಾ ಇದೆ ಅಲ್ಲ, ಸ್ವಲ್ಪ ಅಂದರೆ ಹಠ ಮಾಡೋದೆಲ್ಲ ಸ್ವಲ್ಪ ಕಡಿಮೆ ಮಾಡಿದ್ದಾನೆ. ಇನ್ನು ಮುಂಚೆ ಅಂದರೆ L K G U K G ಹೋಗೋ ಟೈಮಲ್ಲೆಲ್ಲ ಸಿಕ್ಕಾಪಟ್ಟೆ ಹಠ ಮಾಡೋನು. ಇವಾಗ ಏನಾದ್ರು ಹೇಳಿದರೆ ಕೇಳಿಸ್ಕೊತಾನೆ, ಸ್ವಲ್ಪ ಅರ್ಥ ಮಾಡ್ಕೊಳ್ತಾನೆ, ಹಠ ಸ್ವಲ್ಪ ಕಡಿಮೆ ಮಾಡಿದ್ದಾನೆ. ಹಾಗೆ ಕೆಲವೊಂದನ್ನು ನಾವೇ ಚೇಂಜಸ್ ಮಾಡ್ತಾ ಹೋಗಬೇಕಾಗುತ್ತೆ. ಇನ್ನು ಮಕ್ಕಳಲ್ಲಿ ಮಾತ್ರ ಅಲ್ಲ, ನಮ್ಮಲ್ಲೂ ಕೆಲವೊಂದು ಬದಲಾವಣೆಗಳು ಆಗಬೇಕಾಗುತ್ತೆ. ನಾವು ಸಮಾಜಕ್ಕೆ ಹೆದರ್ಬಿಡ್ತೀವಿ, ಅಯ್ಯೋ ಯಾರು ಏನಂತಾರೋ, ನಾವು ಈ ಥರ ಚೇಂಜ್ ಆದರೆ ಬೇರೆ ಯಾರಾದರೂ ಏನು ಅಂದ್ಕೊಳ್ತಾರೇನೋ ಏನು ಅಂದ್ಕೊಳ್ತಾರೇನೋ ಅಂತೀವಲ್ಲ, ಅದನ್ನು ಫಸ್ಟ್ ಬಿಟ್ಟರೆ ನಾವು ಬದಲಾಗೋದಕ್ಕೆ ಸಾಧ್ಯ. ಅಂದರೆ ಬದಲಾಗೋದು ಅಂತಂದರೆ ಇಲ್ಲಿ ಕೆಟ್ಟ ಥರದಲ್ಲಿ ಬದಲಾಗೋದಿಲ್ಲ, ಅಂದರೆ ಒಳ್ಳೆಯ ರೀತಿಯಲ್ಲಿ ಒಳ್ಳೆಯ ರೀತಿ ನೀತಿಗಳನ್ನು ಅಳವಡಿಸ್ಕೊಳ್ಳೋದು ಅಂತೇಳಿ ಹೇಳ್ಬೋದು. ಬದಲಾಗಬೇಕು. ನಿಧಾನಗತಿಯಲ್ಲಿ ಸಾಗಿದ್ರೆ ಅದು ಕೊನೆ ತನಕ ಇರುತ್ತೆ. ಒಂದೇ ಸರಿ ಅದು ಚೇಂಜಸ್ ಆದರೆ mentain ಮಾಡ್ಕೊಳ್ಳೋದು mentain ಮಾಡ್ಕೊಂಡು ಹೋಗೋದು ಕಷ್ಟ ಆಗುತ್ತೆ, ಅದು ತುಂಬ ಟೈಮು ಉಳಿಯೋದಿಲ್ಲ.
ಹಾಗೆ ಇಲ್ಲಿ ನನ್ನ ಮಗಳು ತರಕಾರಿ ಕ್ಲೀನ್ ಮಾಡ್ತಾ ಇದ್ದಾಳೆ. ಕವರಲ್ಲಿ ತಂದಿಟ್ಟೆ ಕ್ಲೀನ್ ಮಾಡೋಣ ಅಂತೇಳಿ ಅಷ್ಟೊತ್ತಿಗೆ ಬಂದಳು. ಅಡುಗೆ ಕೆಲಸ ಮಾಡೋದು ಏನು ಮಾಡೋದಿದ್ರು ಬಂದುಬಿಡ್ತಾಳೆ. ಇವಾಗ ಚೆನ್ನಾಗಿ ಕೆಲಸ ಎಲ್ಲ ಮಾಡೋದಕ್ಕೆ ಬರ್ತಾಳೆ, ಇನ್ನು ಮುಂದೆ ಗೊತ್ತಿಲ್ಲ.
ಚಿಪ್ಸ್ ಕೊಡ್ತೀನಿ ಕೊಡು, ಅದು ಬಿಡು.
ಬೇಕು.
ನೀ ಚಿಪ್ಸ್ ತಿನ್ನು ತಗೋ, ನಾನು ಮಾಡ್ತೀನಿ, ನೀ ಚಿಪ್ಸ್ ತಿನ್ನು ಕೊಡು ತಗೋ.
ನಾನು ಬೇಕು.
ಚಿಪ್ಸು ಚಿಪ್ಸು
ಬೇಕು.
ಇಲ್ಲಿ ನೋಡಿಲ್ಲಿ ಕಾಕ ಆಗೀತಿ ನೋಡಿಲ್ಲಿ, ನೋಡಿಲ್ಲಿ ಕಾಕ ಆಗೀತಿ ತಾನೆ. ಚೀ ಕಾಕ ಮುಟ್ಟಬಾರ್ದು, ಕಾಕ ನೋ ಮುಟ್ಟಬಾರ್ದು, ಕಾಕ ಆಗೀತಿ. ಇದು ತಗೋ, ಇದು ತಗೋ, ಚಿಪ್ಸ್ ತಿನ್ನು ತಗೋ.
ಮೇಡು. ನುಯಿ. ನಿಂಗು.
ನಾನು ಮಾಡೋದೇ ಇಲ್ಲ, ಕೊಡೋ ಬಾ. ಹಂಗಲ್ಲ ಮಗಳೇ, ಅದ್ ತಗೋ ಚಿಪ್ಸ್ ತಿನ್ನು ನೀನು. ಚೆನ್ನಾಗೈತಿ, ಸೂಪರ್ ಸೂಪರ್ ಆಗೈತಿ. ನೀನು ಏಕ್ ದೋ ಹೇಳ್ತೀಯಲ್ಲ ಹಿಂದಿ ಹುಡುಗಿನ.
चार, पाँच, एक, दो,
ಹಾಂ, ಏಕ್ ಏಕ್ ಹಾಂ ಹಾಂ
दो,
ಹ್ಞೂ ತೀನ್ ತೀನ್ ಹಾಂ
तीन, तीन, बारह, बारह,
ಚಾರ್ ಹಾಂ ಹಾಂ
पाँच, पाँच, तीन, तीन,
ಹಾಂ ಸಾತ್
चार,
ಆಟ್
आठ, आठ, एक, आठ,
ಹ್ಞೂ ಆಟ್ नौ
नौ,
दस
एक, दो।
दस एक।
ಬೇಬಿ ಕಂಡೆ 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 ಬೇಬಿ. ವಿಹಾನ ಎಲ್ಲಿ? ವಿಹಾನ ಎಲ್ಲಿದ್ದಾಳೆ? ವಿಹಾನ ಬಾಯಿ ಹೋದ್ಲಾ? ವಿಹಾನ ಬಾಯಿ ಹೋದ್ಲಾ? ಡ್ಯಾಡಿ ಜೊತೆಗೆ ಹೋದ್ಲ ವಿಹಾನ? ಹೌದಾ? ಎಲ್ಲಿ ಮತ್ತೆ ಹೌದು ಅಂತಾಳೆ, ಹೌದು ಅಂತಾಳೆ. ವಿಹಾನ ವಿಹಾನ ಮಮ್ಮ ಕೊಡ್ತೀನಿ ಬಾರೇ. ಹೇ ಬಂದ್ಲು, ಇಲ್ಲೇ ಇದ್ದಾಳೆ ವಿಹಾನ. ಎಲ್ಲಾದ್ಲ ವಿಹಾನ?
ಇನ್ನು ಮಧ್ಯಾಹ್ನಕ್ಕೆ ಊಟ ಎಲ್ಲ ಮುಗಿಸಿ ನನ್ನ ಮಗಳದ್ದು ಊಟ ಎಲ್ಲ ಮುಗೀತು. ಇನ್ನು ಸ್ವಲ್ಪ ಕೆಲಸ ಇತ್ತು. ಈ ರೈಸು ಖಾಲಿಯಾಗಿತ್ತು, ಎಕ್ಸ್ಟ್ರಾ ತೆಗೆದಿಟ್ಕೊಂಡಿರ್ತೇನಲ್ವ ಬಾಕ್ಸಿಗೆ ಹಾಕಿ ಯೂಸ್ ಮಾಡೋದಕ್ಕೆ ಅಂತೇಳಿ, ಅದು ಖಾಲಿಯಾಗಿತ್ತು. ಅದನ್ನು ಚೀಲದಿಂದ ಸುರುಗ್ತಾ ಇದ್ದೀನಿ. ಜಾಸ್ತಿ ಜಾಸ್ತಿ ಈಗ ಒಂದೇ ಸರಿ ತಂದ್ಕೊಬಿಡ್ತೀವಿ, ಇಪ್ಪತ್ತು ಕೆ ಜಿ ಬ್ಯಾಗ್ನ ಒಂದೇ ಸರಿ ತಂದ್ಕೊಬಿಡ್ತೀವಿ, ಬೇಕಾದಾಗೆ ಬಾಕ್ಸಿಗೆ ಹಾಕ್ಕೊಂಡು ಯೂಸ್ ಮಾಡೋದಕ್ಕಾಯಿತು ಅಂತೇಳಿ. ಇದು ತಂದು ಸುಮಾರು ದಿನ ಆಯಿತು. ಅಂದರೆ ಮಧ್ಯಾಹ್ನ ನಾವು ಅಕ್ಕಿ ರೊಟ್ಟಿ ಅಥವಾ ಚಪಾತಿ, ನೀರು ದೋಸೆ ಆ ಥರ ಎಲ್ಲ ಮಾಡ್ತಾ ಇರ್ತೀವಲ್ಲ, ಸ್ವಲ್ಪ ಅಕ್ಕಿ ಖಾಲಿ ಆಗೋದು ಲೇಟಾಗಿ ಖಾಲಿ ಆಗುತ್ತೆ, ಬೇಗ ಖಾಲಿ ಆಗಲ್ಲ. ಇನ್ನು ನನ್ನ ಮಗಳು ನೋಡಿ ಸಿಕ್ಕಾಪಟ್ಟೆ ಕೆಲಸ ಅಂದರೆ ಕೆಲಸ. ಈ ಶಟ್ಲ್ ಕಾಕು ಬ್ಯಾಟು ಬಚ್ಚಿಟ್ಟಿದ್ದೆ, ಅದು ಈ ಅಕ್ಕಿ ಇಟ್ಟಿದ್ದೆಲ್ಲ, ಅಕ್ಕಿ ಹಿಂದ್ಗಡೆ ಅಕ್ಕಿ ಬ್ಯಾಗ್ ಹಿಂದ್ಗಡೆ ಇಟ್ಟಿದ್ದೆ. ಅದ್ರ ತಗೊಂಡು ಟಿ ವಿಗೆಲ್ಲ ಹಾಕಿ ಹಾಕಿ ಹೊಡಿತಾಳೆ. ಎಲ್ಲಾದರೂ ಟಿ ವಿ ಗಿವಿ ಒಡೆದೋಗುತ್ತೆ ಅನ್ನೋ ಭಯ ನನಗೆ. ಕೈ ಸಿಕ್ಕಿದಲ್ಲಿ ಹಾಗೆ ಜಬ್ತಾ ಇರ್ತಾಳೆ. ಅದು ಇವಾಗ ಅಕ್ಕಿ ಚೀಲ ತೆಗೆದೆ ಅಲ್ಲ, ಬೇಗ ಅದನ್ನ ಎತ್ಕೊಂಡು ಮತ್ತೆ ಆಟ ಆಡೋದಕ್ಕೆ ಶುರು ಮಾಡಿದ್ಲು. ಇನ್ನು ಅವಳು ಅದನ್ನು ಬಿಟ್ಟು ಬೇರೆ ಏನಾದರೂ ಆಟ ಆಡೋದಕ್ಕೆ ತಗೊಂಡಾಗ ಅದನ್ನು ಮತ್ತೆ ಬಚ್ಚಿಡಬೇಕು, ಇಲ್ಲಾಂದರೆ ಟಿ ವಿನಾರು ಒಡೆದಾಕ್ತಾಳೆ ಅಥವಾ ಏನಾದ್ರು ಮಾಡ್ತಾ ಇರ್ತಾಳೆ. ಇವಾಗ ಸಂಜೆ ಎಂಟೂವರೆ ಆಯಿತು. ಚೆನ್ನಾಗಿ ಮಳೆ ಬೀಳೋದಕ್ಕೆ ಸ್ಟಾರ್ಟ್ ಆಗಿದೆ. ನಮ್ಮ ಮನೆಯವರು ಡ್ಯೂಟಿಗೆ ಹೋದರು, ಮಳೆ ಬೀಳ್ತಾ ಇತ್ತು. ಮತ್ತು ಕಾರ್ ತೊಗೊಂಡು ಹೋಗ್ತೀನಿ ಅಂತ ಹೇಳಿದವರು ಮತ್ತೆ ಟ್ರಾಫಿಕ್ ಆದರೆ ಡ್ಯೂಟಿಗೆ ಹೋಗಿ ಮುಖ ಮುಟ್ಟೋದ್ರೊಳಗೆ ಒಂಬತ್ತು ಗಂಟೆ ಆಗಿಬಿಡುತ್ತೆ ಅಂತೇಳಿ ಬೈಕೆ ತೊಗೊಂಡೋದ್ರು. ಅಂದರೆ ರೈನ್ ಕೋಟ್ ಇದೆ. ಬರುವಾಗ ಅವೆಲ್ಲ ಜೋರಾಗಿ ಮಳೆ ಬೀಳೋದಕ್ಕೆ ಸ್ಟಾರ್ಟ್ ಆದರೆ ಸ್ವಲ್ಪ ಭಯ ಆಗುತ್ತಲ್ಲ, ಅದಕ್ಕೋಸ್ಕರ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಈ ವ್ಲಾಗ್ ಇಷ್ಟವಾದರೆ ನಿಮಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲನ್ನು ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಸಿಗೋಣ ಫ್ರೆಂಡ್ಸ್ ಮುಂದಿನ ವ್ಲಾಗಲ್ಲಿ. ಧನ್ಯವಾದ.